Hi, welcome back to my YouTube channel. ಎಲ್ಲರೂ ಹೇಗಿದ್ರಿ? ಆರಾಮಿದ್ರಿ ಅಂತ ಅಂದ್ಕೊಂಡಿದ್ದಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣವಾ? ಎಂತ ಗೊತ್ತಾ, ಇವತ್ತು ಕೆಂಪು ಏಡಿ ಯಾವ ಗ್ರೇವಿ ಮಾಡೋದೆಲ್ಲ ತೋರಿಸಿದ್ದಿ, ಆದರೆ ಅದನ್ನ ಹ್ಯಾಂಗೆ ಹಿಡಿತಂದೇಳಿ ತೋರಿಸ್ಕಲ್ದ. ಅದಕ್ಕೋಸ್ಕರ ಇವತ್ತು ಹ್ಯಾಂಗೆ ಹಿಡಿತ್ರ ಅಂತ ತೋರಿಸುವ ಅಂತ ಹೇಳಿ ಅದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದಿ. ಆದರೆ ಎಂತ ಗೊತ್ತಿತ್ತಾ, ನಾವು ಹೋಗಿ ಎಲ್ಲೋ ಕೂಕಂಬ ಕಾತಿಲ್ಲ, ಆ ರಾತ್ರಿ ತನಕ ಯಾರು ಕೂಕಂತ್ರ ಅನ್ನೋ ರಾಶಾಗ್ಯಾನ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಅವರೇ ವಿಡಿಯೋ ಮಾಡ್ತಾಯಿದ್ರು. ಅದಕ್ಕೆ ಈಗ ವಾಯ್ಸ್ ಕೊಡ್ತಾ ಇದ್ದಿ. ಎಂತ ಗೊತ್ತಿತ್ತಾ, ಈಗ ಪ್ಲೇಸಿಗೆ ಬಂದ್ರೆ ಇದೇ ಪ್ಲೇಸಾಗಿ ಹೆಚ್ಚಿನದಾಗಿ ಹೆಚ್ಚಿನ ಟೈಮ್ ಇದೇ ಪ್ಲೇಸಿಗೆ ಹೋತ್ರ. ಬೇರೆ ಟೈಮ್ ಸುಮಾರು ಪ್ಲೇಸ್ ಇತ್ತು ಅವರದ್ದೆಲ್ಲ ಹಾಪುದು, ಆದ್ರೆ ಈ ಪ್ಲೇಸಿಗೆ ಜಾಸ್ತಿ ಹೋತ್ರ. ಯಾವಾಗಲೂ ಹೋದಲ್ಲೂ ಮಸ್ತ್ ತಗೊಬತ್ರಿ ಈ ಬದಿಗೆ ಇಲ್ಲಿ ಹೋದಲ್ಲ. ಹಾಗಾಗಿ ಇವತ್ತು ಅಲ್ಲೇ ವೀಡಿಯೋ ಮಾಡೋಕೆ ಹೊರಟಿರು. ಹಾಂ, ಇಲ್ಲಿಗ ಬಂದ್ರೆ ಇಲ್ಲೆಲ್ಲ ನಿಂತ್ಕೊಂಡಿರು ಕಾಣಿ, ಇಲ್ಲಿ ಜಾಸ್ತಿ ಯಾವಾಗಲೂ ಬತ್ರು. ಇಲ್ಲಿ ಕಾಣಿ ಎಲ್ಲ ತೋರಿಸ್ತಾ ಇದ್ರು. ಈ ಬದಿ ಎಲ್ಲ ಹೊಳಿ ಎಲ್ಲ ಹ್ಯಾಂಗಿತ್ತು ಕಾಣಿ. ನಮ್ಮ ಬದಿ ಹೊಳಿ, ನಮ್ಮ ಬದಿ ಅಲ್ಲ, ಗಂಡ ಮನೆ ಬದಿ ಹೊಳಿ. ನಮ್ಮ ಬದಿ ಹೊಳಿ ಎಲ್ಲ ಇನ್ನೊಂದು ಸಲ ತೋರಿಸ್ತೀನಿ ನಾನು ಅಕ್ಕ. ಈಗ ಇಲ್ಲಿ ಬಂದ್ರು ಕಾಣಿ, ಎಲ್ಲ ಕಾಣ್ತಾ ಇದ್ರು, ಅಂದಾಜು ಮಾಡ್ತಿದ್ರು, ಎಲ್ಲ ರೆಡಿ ಮಾಡ್ಕೊಂತಿದ್ರು. ಈಗ ಯಾವಾಗ ಇಲ್ಲಿ ಒಂದೊಂದು ಸಲ ಒಂದೊಂದು ಬಕೆಟ್ ಎಲ್ಲ ಸಿಕ್ಕುದಿತ್ತು ಗೊತ್ತಿತ್ತಾ ಇದ್ರಲ್ಲ ಜಂಜಿ. ನನಗೆ ತುಳು ಕನ್ನಡ ಎಲ್ಲ ಮಿಕ್ಸ್ ಬರ್ತದೆ, ಅದಕ್ಕೆ ನಾನು ಎರಡು ಆ ಬದಿ ಈಚೆ ಬದಿ ಎರಡು ಬದಿ ಮಾತಾಡ್ತೀನಲ್ಲ, ಹಾಗಾಗಿ ಈ ಕಾಣಿ ರೆಡಿ ಮಾಡ್ತಿದ್ರು. ಇದು ಬಲಿ, ಬಲಿಗೆಲ್ಲ ಮೀನು ಹಾಕಿ ರೆಡಿ. ಮೀನು ಎಂತ ಗೊತ್ತಾ, ಜಾಸ್ತಿ ಹೆಚ್ಚಿನದಾಗಿ ಬೈಗಿ ಮೀನು ಇತ್ತಲ್ಲ, ಅದಂದರೆ ಬೂತಾಯಿ, ಈ ಬದಿಗೆ ಹೇಳೋದಾದ್ರೆ ಬೂತಾಯಿ, ಆ ಮೀನು ಜಾಸ್ತಿ ಹಾಕ್ತಾರೆ. ಅದು ಒಂಥರ ಘಾಟಲ್ಲ, ಅದು ಬೈಗಿ ಮೀನು ವಾಸನೆಗೆ ಜಂಜಿಗಳೆಲ್ಲ ಬೇಗ ಬರ್ತವೆ. ಅದಕ್ಕೆ ಜಾಸ್ತಿ ಬೂತಾಯಿ ಹಾಕೋದು. ಬೈಗಿ ಮೀನು ಬೂತಾಯಿ ಎರಡರಾಗ ಯಾವ್ದು ಬೇಕಾದ್ರೂ ಒಂದು ಕಡೆ, ಎರಡು ಒಂದೇ, ಅದನ್ನೇ ಹಾಕೋದು. ನಾನೆಲ್ಲ ಎರಡು ಮಿಕ್ಸ್ ಮಾಡಿ ಮಾತಾಡ್ತಿ, ಬೇಜಾರು ಮಾಡ್ಕೊಬೇಡಿ. ಈಗೆಲ್ಲ ರೆಡಿ ಮಾಡಿದಾಗ ಕೊಯ್ದೆಲ್ಲ ರೆಡಿ ಮಾಡ್ಕೊತಿದ್ರು. ಪೂರ ಪೂರ ಕೊಯ್ತಾಯಿದ್ರು ಕಾಣಿ. ವಾಸನೆ ಜಂಜಿ ಎಲ್ಲ ಹಾವು ಬಪ್ಪು ಅದ್ರಾಗ ಆ ಲೆವೆಲಿಗೆ ವಾಸನೆ ಇತ್ತು. ಕಾಣಿ ಎಲ್ಲ ರೆಡಿ ಮಾಡ್ಕೊತಿದ್ರು. ಬಲಿ ಒಳಗೆಲ್ಲ ಮೀನು ಹಾಕಿ ರೆಡಿ ಮಾಡಿ ಅದನ್ನೆಲ್ಲ ಕಟ್ಟುಕ್ಕೆಲ್ಲ ರೆಡಿ ಮಾಡ್ತಿದ್ರು. ಹ್ಞೂ ಎಲ್ಲ ರೆಡಿ ಆತಿತ್ತು ಕಾಣಿ, ಬಳ್ಳಿ ರೆಡಿ ಆತಿತ್ತು, ಬಳ್ಳಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ರೆಡಿ ಆಗ್ತಾ ಇತ್ತು, ಬಳ್ಳಿ ಅಂತೂ ರೆಡಿ ಮಾಡ್ತಾಯಿದ್ರು.
ಎಲ್ಲ ಆಯ್ತು. ಈಗ ಕಟ್ಟುತ್ತಿದ್ರು. ಬಲೆಯೊಳಗೆ ಮೀನು ಹಾಕಿ ಕಟ್ತಾ ಇದ್ರು ಕಣೆ. ಎಲ್ಲ ಕಟ್ತಿದ್ರು ಪೂರ. ಎಷ್ಟು ನಾಲ್ಕೈದು ಮೀನು ಹಾಕಿರ ಅಂತ ಕೈ ಮೀನು ಹಾಕಿ ಕಟ್ತಾ ಇದ್ರು. ಅದಕ್ಕೆ ವಾಸನೆ ತಕಂಬಕ್ಕೆ, ಏಡಿಗೆ ವಾಸನೆ ತಕಂಬ ಕಟ್ತಿದ್ರು. ಅಲ್ಲಿ ಕಾಣಿ ಎಲ್ಲ ಕಟ್ಟಿ ಕಟ್ತಾ ಕಟ್ಟಕ್ಕೆಲ್ಲ ರೆಡಿ ಮಾಡ್ತಿದ್ರು. ಹ್ಞೂ ಆಯ್ತು ಕಾಣಿ. ಪೂರ ಸುತ್ತಿ ಅದ್ರೊಳಗಿಟ್ಟು ಬಂದೋಬಸ್ತ್ ಮಾಡ್ತಿದ್ರು ಪೂರ ಅದನ್ನು. ಅತ್ಲಾಗೆ ಪರಿಮಳ ತಕಣಕ್ ತಿನ್ಕಂದಳಿ ಬರ್ಕ್ ಹಂಗಿತ್ತಲ್ಲ, ತಿಂಬುಗೂ ಆತಿಲ್ಲ ಹಾಗಿತ್ತು. ಅಷ್ಟು ಗಟ್ಟಿ ಕಟ್ತಿದ್ರು ಪೂರ. ಆಯ್ತು, ಈಗ ಬಳ್ಳೆ ಕಟ್ತಾರೆ ಅದಕ್ಕೆ ಕಾಣಿ. ಕಟ್ಟಿ ಎಲ್ಲ ಫುಲ್ಲು ಬಂದೋಬಸ್ತ್ ಮಾಡ್ತಿದ್ರು. ಒಂದು ಮೀನು ಹೊರಗೆ ಬರ ಹಾಗಿತ್ತು ಕಾಣಿ ಕಟ್ಟೋದು. ಪೂರ ಕಟ್ತಿದ್ರು. ಒಂದು ನಾಲ್ಕೈದು ಮೀನೆಲ್ಲ ಸೇರಿಸಿ ಅದನ್ನು ಕಟ್ಟಿ ಒಳ್ಳೆಲ್ಲ ರೆಡಿ ಮಾಡ್ಕೊಂಡು ಕಟ್ತಾ ಇದ್ರು. ಹ್ಞೂ ಕಾಣಿ. ಇದು ನನಗೆ ಯಾವಾಗಿಂದ ಅಂದ್ಕೊಂಡಿದ್ದೆ ವಿಡಿಯೋ ಮಾಡಕ್ಕೆ ಇದ್ರ ಬಗ್ಗೆ ಅಂದೇಳಿ, ಯಾವತ್ತೂ ಅನ್ಸುತ್ತೆ. ಅದರಲ್ಲೂ ಓಪಕ್ಕೆಲ್ಲ ಆತಿಲ್ಲಲ್ಲ, ಮತ್ತು ಈ ಅದು ಅಪ್ಪದಿಯವ್ರು ಕತ್ಲೆ ಆಯ್ತಲ್ಲ ಕೂಕಂಬ್ದು ಹ್ಯಾಂಗೆ, ಅದಕ್ಕೋಸ್ಕರ ಆತಿಲ್ಲ ನಂಗೆ ವೀಡಿಯೋ ಮಾಡೋಕೆ ಅಂತ ನಾನು ಯಾವಾಗಲೂ ಇವ್ರ ಹತ್ರ ಹೇಳ್ತಾ ಇದ್ದೆ, ಹಸ್ಬೆಂಡ್ ಹತ್ರ. ಅದಕ್ಕೆ ಅವರು ಎಲ್ಲರೂ ಆಯ್ತು ನಾ ವೀಡಿಯೋ ಮಾಡ್ಕೊಂಬತ್ತೆ, ವಾಯ್ಸೆಲ್ಲ ನೀನೇ ಕೊಡ್ಕ, ನಂಗೆ ಗೊತ್ತಿಲ್ಲ ಅದೆಲ್ಲ, ನೀನು ಮಾಡ್ಕೋ, ಎಂತ ಬೇಕಾದರೂ ವೀಡಿಯೋ ಬೇಕಾದ್ರೆ ಮಾಡಿ ಕೊಡ್ತೀನಿ ನಾನು ಅಂದರು. ಅದಕ್ಕೆ ಪಾಪ ವೀಡಿಯೋ ಮಾಡಿ ಕೊಟ್ಟರು. ಅಡ್ಡಿಲ್ಲ ಆಯ್ತು ವೀಡಿಯೋ ಮಾಡಿ ಕೊಡ್ತೀನಿ ಅಷ್ಟೆಲ್ಲ ಬಂಗ ಪಾಪ ವೀಡಿಯೋ ಮಾಡಿ ಕೊಟ್ರು. ವೀಡಿಯೋ ಮಾ ಅದು ವೀಡಿಯೋ ಮಾಡೋದೆಲ್ಲ ಅಂದ್ರೆ ಅವ್ರಿಗೆ ಆತಿಲ್ಲ, ರಗಳಿ ಹತ್ತವ್ರಿಗೆ. ಆದರೂ ವೀಡಿಯೋ ಮಾಡಿ ಕೊಟ್ಟು ನನಗೋಸ್ಕರ ವೀಡಿಯೋ ಮಾಡಿ ಕೊಟ್ರು ಪಾಪ. ಎಲ್ಲ ರೆಡಿ ಮಾಡಿ ಆಯಿತು ಕಾಣಿ.
ಈಗೆಲ್ಲ ಕಟ್ ಮಾಡ್ತಿದ್ರು, ಪೂರ ರೆಡಿ ಆಯ್ತು.
ಕಟ್ಟುತ್ತಿದ್ರು, ಕಟ್ಟಿ ಆಯ್ತು. ಎಂತ ಮಾ
ಅದು ಮೇಲ್ಗಡೆ ಉಳಿತಲ್ಲ ಬಲಿ, ಅದನ್ನ ಕಟ್ ಮಾಡ್ತಿದ್ರು. ಎಂತ ಗೊತ್ತಿತ್ತಾ, ನಾನು ಯೂಟ್ಯೂಬೆಲ್ಲ ಬೇಡ ಕೈದು ಮಾಡುವ ಅಂದೇಳಿ ಎಲ್ಲ ಯೋಚನೆ ಮಾಡಿ ವೀಡಿಯೋ ಎಲ್ಲ ಮಾಡೋಕೆ ನಿಧಾನಕ್ಕೆ ಕೈದು ಮಾಡಿ ಕಮ್ಮಿ ಮಾಡೋಕೆ ಶುರು ಮಾಡಿದೆ. ಈಗ ಎಂತ ಗೊತ್ತಾ, ಎಲ್ಲರೂ ಹೇಳಿದ್ದು ನಿಂಗೆ ನೀ ಸುಮ್ಮನೆ ವೀಡಿಯೋ ಮಾಡೋದು ಅದೆಲ್ಲ ಆಗ್ತಿಲ್ಲ, ನಿನಗೆ ವ್ಯೂಸ್ ಎಲ್ಲ ಆಗ್ತಿಲ್ಲ, ಮತ್ತು ಸಬ್ಸ್ಕ್ರೈಬರೆಲ್ಲ ಜಾಸ್ತಿ ಆಗ್ತಿಲ್ಲ, ಸುಮ್ಮನೆ ಎಂತಕ್ಕೆ ಮಾಡ್ತೆ ಅನ್ನೋದೆಲ್ಲ ಸುಮಾರು ಜನ ನೆಗೆಟಿವೇ ಹೇಳ್ತಿದ್ರು. ಹಾಗಾಗಿ ನನಗೆ ನನಗೆ ಮನ್ಸಿಗೆ ಅನ್ಸು ಶುರು ಆಯ್ತು, ಬ್ಯಾಡ ಅನ್ಸುತ್ತೆ, ಎಂತಕ್ಕೆ ಮಾಡೋದು ಹಾಗೆಲ್ಲ ಅನ್ಸು ಶುರು ಆಯ್ತು. ಅದಕ್ಕೆ ಅದಕ್ಕೆ ಎಂತ ಮಾಡೋದು ಬೇಡ ಬೇಡ ಅಂತ ಅನ್ಕೊಂತಿದ್ದೆ.
ಅದಕ್ಕೆ ಎಂತ ಮಾಡೋದು ಅಂದ್ಕೊಂಡಿದ್ದೆ ಗೊತ್ತಿತ್ತಾ, ನೀವೆಲ್ಲರೂ ಸಪೋರ್ಟ್ ಇನ್ನು ಹ್ಯಾಂಗೆ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್. ನೀವೆಲ್ಲ ಲೈಕ್ಸ್ ಕಮೆಂಟ್ ಎಲ್ಲ ಜಾಸ್ತಿ ಇದ್ದು ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಯಾರೇ ವೀಡಿಯೋ ಮುಂದುವರ್ಸೋದು, ಇಲ್ಲಾಂದ್ರೆ ಕೈದು ಮಾಡುವ ಅಂತ ಅಂದ್ಕೊಂಡಿದ್ವಿ. ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ. ಕಾಣಿ ಎಲ್ಲ ಕಟ್ಟಿ ಆಯ್ತು. ಈಗ ಅದು ಕಟ್ಟೋದು ರೆಡಿ ಮಾಡೋದನ್ನು ಅಟ್ಟೆ ಬಲೆಯೊಳಗೆ ಇಟ್ಟು ಕಟ್ಟು ಗಟ್ಟಿ ಮಾಡಿ ಕಟ್ತಿದ್ರು. ಮೂರು ಥರ ಮೂರು ಬದಿ ಬಳ್ಳಿ ಮಾಡಿ ಕಟ್ಟಿರಲ್ಲ, ಅದ್ರ ಒಳಗೆ ಕಟ್ತಿದ್ರು ಕಾಣಿ. ಈಗ ಗಟ್ಟಿ ಮಾಡಿ ಅಟ್ಟೆ ಬಲೆ ಒಳಗೆ ಅದನ್ನು ಕಟ್ ಮೀನನ್ನು ಕಟ್ಟೋದನ್ನು ಕಟ್ತಿದ್ರು. ಎಲ್ಲ ಕಟ್ಟಿ ಗಟ್ಟಿ ಮಾಡಿ ಕಟ್ಟಿ ಕಾಣಿ ರೆಡಿ ಮಾಡ್ತಿದ್ರು ಕಾಣಿ.
ಆಯ್ತು, ಕೊಯ್ದು ಎಲ್ಲ ಬಳ್ಳಿ ಎಲ್ಲ ಉಳಿದ ಬಳ್ಳಿ ಎಲ್ಲ ಕೊಯ್ದು ರೆಡಿ ಮಾಡ್ರು. ಈಗ ಕಾಣಿ ತಕೊಂಡು ಹೋಗ್ತಾ ಇದ್ರು, ತಕೊಂಡು ಹೋಗ್ತಾ ಇದ್ರು ರೆಡಿ ಮಾಡಿ. ಅದರದ್ದು ರೆಡಿ ಮಾಡಿ ತಕೊಂಡು ಅಲ್ಲಿ ಸುಮಾರು ದೂರ ಈಚೆ ತಗೊಬಂದು ರೆಡಿ ಮಾಡ್ತಿದ್ರಂತೆ. ಆಯ್ತೆಲ್ಲ ಈಗ ಕೆಳಗೆ ಬಿಡ್ತಿದ್ರು ಕಣಿ, ಉದ್ದ ಬಳ್ಳಿ ಮಾಡಿ ಅದನ್ನು ಕೆಳಗೆ ಬಿಡ್ತಾ ಇದ್ರು ಕಣಿ. ಕೆಳಗೆ ಬಿಟ್ರೆ ಕಾಣಿ ಬಳ್ಳಿ ಮೇಲೆ ಸೇತುವೆ ಇತ್ತಲ್ಲ, ಅದು ಕಟ್ತಿದ್ರು. ಹ್ಞೂ ಕಟ್ಟಿ ರೆಡಿ ಮಾಡಿ ಅಲ್ಲಿ ಇಟಿಕೆ ಹೋತ್ರಂಬ್ರ. ಕಡೆಗೆ ಎಂತ ಗೊತ್ತಾ, ಅದು ಏಡಿ ಬಂದ್ರು ಕೂಡ ಹೆಂಗೆ ಗೊತ್ತದ ಗೊತ್ತಿತ್ತಾ, ಅದು ಅಂದಾಡತ್ತಮ್ಮ. ಅಲ್ಲಿ ಕಾಣಿ ತೆಗಿತಿದ್ರು ಈಗ ಅಂದಾಡ್ತಂದು ಅಲ್ಕ ಬಂತು, ಒಂದು ಏಡಿ ಬಂತು. ಅಲ್ಲ, ಇದು ನೀವು ಒಂದೊಂದೇ ತೆಗುವತ್ತಿಗೆ ಒಂದೊಂದೇ ಬಂದರೆ ಸ್ವಲ್ಪ ಹೊತ್ತು ಬೇಡ. ಕೆಲವು ಸಲ ಸುಮಾರು ಬತ್ತಂಬ್ರ, ಒಂದು ಒಂದೇ ಸಲ ಹಾಕಿ ಬಂದಾಗೆ ಸುಮಾರು ನಾಲ್ಕೈದು ಬಪ್ಪದೆಲ್ಲ, ಐದಾರು ಬಪ್ಪದೆಲ್ಲ ಬತ್ತಂಬ್ರ. ಇವತ್ತು ಈಗ ನಾನು ವೀಡಿಯೋ ಮಾಡ್ತಿದ್ರದ್ದು ಹೇಳಿ ಏನೋ ಒಂದೇ ಬಂದಿತ್ತರ ಕಾಣಿ. ಮತ್ತೊಂದು ಸಲ ತೆಗಿತ್ರ ಕಾಣಿ ಈಗ. ಆಗ ಇನ್ನೊಂದು ಸಿಕ್ತ ಕಾಣಿ, ಇನ್ನೊಂದು ಸಿಕ್ತ. ಹೀಗೆ ಸುಮಾರು ತೆಗ್ದು ಎಲ್ಲ ಪೂರ ಮಾ ವೀಡಿಯೋ ಮಾಡೋಕೆ ಆಗಲಿಲ್ಲ, ಸ್ವಲ್ಪ ಹೊತ್ತು ಬೇಡ. ಅದಕ್ಕೆ ಒಂದೊಂದು ಎರಡು ಮೂರು ವೀಡಿಯೋ ಸಿಕ್ಕದ್ದು ಮಾತ್ರ ವೀಡಿಯೋ ಮಾಡೋದು. ಕಾಣಿ ಇನ್ನೊಂದು ತೆಗಿತಿದ್ರು ಕಾಣಿ, ಈಗ ಮತ್ತೊಂದು ತೆಗಿತ್ರ ಕಾಣಿ ಸಿಕ್ಕಿತಲ್ಲ. ಹ್ಞೂ ಇದೆ ಈ ಥರನೇ ನಾಲ್ಕೈದು ಸಿಕ್ಕಿ ಸುಮಾರು ಸಿಕ್ಕಿತ. ಎಲ್ಲ ಒಟ್ಟಿಗೆ ಒಂದೆಷ್ಟು ಗೊತ್ತುಂಟಾ, ಬೇರೆ ಟೈಮ್ಗಿಂತ ಈ ಟೈಮಲ್ಲಿ ಬೇರೆ ಟೈಮಲ್ಲಿ ಸುಮಾರು ಸಿಕ್ಕದ್ದೆಲ್ಲ ಇತ್ತು. ಆದರೆ ವಿಡಿಯೋ ಮಾಡ್ತಿದ್ರು ಅಂದೇಳಿ ಏನೋ ಸ್ವಲ್ಪ ಕಮ್ಮಿ ಸಿಕ್ಕಿತ್ತಾಗ ಇನ್ನೊಂದು ಸಿಕ್ತು ಕಣಿ. ಇದು ಬೇರೆ ಅಟ್ಟೆ, ಇನ್ನೊಂದು ಅಟ್ಟೆ ಸಿಕ್ತು ಇನ್ನೊಂದು. ಸುಮಾರು ಹಾಗೆ ಒಂದೊಂದೊಂದೇ ಸುಮಾರು ಹಿಡಿದ್ರ. ಈ ಸಲ ನಾನು ವೀಡಿಯೋ ಮಾಡ್ತಿದ್ದಕ್ಕೆ ಅಂತ ಇವ್ರು ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಕಮ್ಮಿ ಸಿಕ್ಕಿದೆ. ಇದೇ ಹೊಳಿ ಒಂದು ಒಂದು ಎಷ್ಟು ಐದು ಆರು ಏಳು ತನಕ ಸಿಕ್ಕಿತು. ಕೆಲವು ಸಲ ತುಂಬ ದೊಡ್ಡ ದೊಡ್ಡ ಸಿಕ್ಕತ್ತೆ ಅಲ್ಲ, ಹಾಗೆ ಸುತ್ತಲೂ ತೋರಿಸ್ತಾ ಇದ್ರು ಗಾಡಿ. ಆಗ ಹಿಂಗೆ ಸಿಕ್ಕದ್ದು ಕಾಣಿ, ಇದಕ್ಕಿಂತ ದೊಡ್ಡ ದೊಡ್ಡದೆಲ್ಲ ಸಿಕ್ಕತ್ತು ಸಿಕ್ಕಿತ್ತು. ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂದ್ಕೊಂಡಿದ್ದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವೀಡಿಯೋದಲ್ಲಿ ಸಿಗ್ತೇನೆ.